Dash is the space between two neurons. Right answer ಇದಕ್ಕೆ ಸ್ನೇಹಿತರೆ, option A dendrite, option B axon, option C synapse, option D cerebrospinal fluid. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಸಿ ಸಿನಾಪ್ಸ್, ಸಂಸರ್ಗ, ಕನ್ನಡದಲ್ಲಿ ಸಂಸರ್ಗ ಅಂತ ಕರಿತೀವಿ ಸ್ನೇಹಿತರೆ. ಅದೇ ರೀತಿ ಎರಡನೇ ಪ್ರಶ್ನೆ ಸ್ನೇಹಿತರೆ, The nature of nerve impulse is dash. Option A electrical, option B chemical, option C physical, option D electrochemical. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಎಲೆಕ್ಟ್ರೋಕೆಮಿಕಲ್. ಇದಕ್ಕೆ ಕೆಮಿಕಲ್ಲು ಕೂಡ ಮತ್ತು ಎಲೆಕ್ಟ್ರಿಕಲ್ ಸಿಗ್ನಲ್ಲು ಕೂಡ ಎರಡೂ ಕೂಡ ನರ್ವ್ ಇಂಪಲ್ಸ್ಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.